Hello Namaskara karnataka, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿವಸ ಆಯಿತು ವ್ಲಾಗ್ ಮಾಡಿ. ತುಂಬ ದಿವಸ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಹಿಂಗೆ ಕ್ರಿಕೆಟ್ ಪ್ರಾಕ್ಟೀಸು ಅದು ಇದು ಅಂತ ಅಂದ್ಕೊಂಡು ಫುಲ್ಲು ಟೈಮ್ ಅದು ಕೊಟ್ಬಿಟ್ಟಿದೆ. ಸೊ ಇವತ್ತು ನಮ್ಮ ಫ್ರೆಂಡು ಅದೆಲ್ಲೋ ರೆಸಾರ್ಟು ಝೂ ಅಂತ ಅವನೇ, ಬನ್ನೇರ್ಘಟ್ಟ ಝೂ, ಗೊತ್ತಿಲ್ಲ ಏನೇನು ಕರೆಕ್ಟಾಗಿ ಹೇಳ್ತಾ ಇಲ್ಲ, ಬಾ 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 ಅಂತವನೆ. ಅದಕ್ಕೆ ರೆಡಿ ಆಗಿದ್ದೀನಿ. ಕೆಳಗಡೆ ಶೂ ಇಲ್ಲೇ ಇದೆ, ಕೆಳಗಡೆ ಹೋಗಿ ಶೂ ಹಾಕೊಂಡು ಅವ್ನು ಕೆಳಗಡೆ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾನೆ. ಬನ್ನಿ, ಅದು ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ, ಹೋಗೋಣ. ಇವತ್ತಿನ ಬ್ಲಾಗು ನಮ್ಮ ಫ್ರೆಂಡ್ ಜೊತೆ ಇರುತ್ತೆ, ಅವನ ಹೆಸರು ಸುಮಂತ್ ಅಂತ. ಬನ್ನಿ, ಯಾವ ಥರ ಬ್ಲಾಗ್ ಆಗುತ್ತೆ ಏನಾಗುತ್ತೆ ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ. ನಿಮ್ಗೆ ಈ ಬ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇವನೇ ನನ್ನ ಫ್ರೆಂಡು ಸುಮಂತ್ ಅಂತ. ಹೋಗ್ತಾ ಇದೀವಿ ಈಗ ರಘುನಹಳ್ಳಿ ಹತ್ರ ಇದೀವಿ. ಎಷ್ಟೊತ್ತಾಗುತ್ತೆ ಹೋಗಕ್ಕೆ?
ಹಾಫ್ ಆನ್ ಅವರ್ ಆಗುತ್ತೆ.
Half an hour. First ಎಲ್ಲಿಗೆ?
First Bannerghatta, first Kaglipura left,
ಹಾಂ, Kaglipura ಹತ್ರ ಹೋಗ್ಬೇಕಂತೆ. ಅದಾದ್ಮೇಲಿಂದ
ಲೆಫ್ಟಿಂದ 5 ಕಿಲೋಮೀಟರ್.
ಅಲ್ಲಿಂದ 5 ಕಿಲೋಮೀಟ್ರು ಅವರೇ ಕರ್ಕೊಂಡು ಹೋಗ್ತಾರೆ ಅಂತ ಅವನೇ, ನೋಡೋಣ. ಹಿಂಗೆ ಹೋದ್ರೆ ನಮ್ಮ ರಿಲೇಟಿವ್ಸ್ ಅವ್ರದ್ದು ಒಬ್ರದ್ದು ಮನೆ ಬರುತ್ತೆ. ಸಕ್ಕದಾಗಿದೆ ಈ ರೋಡ್ ಮಾತ್ರ, ಆ ಕಡೆ ಈ ಕಡೆ ಫುಲ್ಲು ನೈಸರ್ಗಿಕ. ಸಖತ್. ನಾವಿನ್ನ ರೆಸಾರ್ಟೇ ಹತ್ರಕ್ಕೆ ಹೋಗಿಲ್ಲ, ಅದಕ್ಕಿಂತ ಮುಂಚೆನೆ ಅದೇನೋ ಒಂಥರ ರೋಡು ರೆಸಾರ್ಟ್ ಅಲ್ವೇ ಅಲ್ವಾ ಸುಮಂತ್ ಅಲ್ವಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಸ್ವಲ್ಪ ಅವನಿಗೆ ನಾಚಿಕೆ ಮಾತಾಡಕ್ಕೆಲ್ಲ.
ರೈತ ನೋಡು,
ರೈಟೇ ಸ್ಟ್ರೈಟೆ ಎಲ್ಲೆಲ್ಗೂ ಹೋಗ್ಬೋದು ಅನ್ಸುತ್ತಲ್ಲ.
ಎಲ್ಲೆಲ್ಲೋ ನಮ್ಮ ನಾನು ಇದೇ ಫಸ್ಟ್.
ಬನ್ನೇರ್ಘಟ್ಟ ನಾವು ರೀಚ್ ಆಗ್ಬೇಕು. ಬನ್ನೇರ್ಘಟ್ಟದಿಂದ ಅಲ್ಲೊಂದು ರೆಸಾರ್ಟ್ ಇದೆ ಅಂತೆ, ಅಲ್ಲಿಗೆ ಜಾಯ್ನ್ ಆಗೋದು. ನೋಡೋಣ. ಇನ್ನೊಂದು 1 ಕಿಲೋಮೀಟರ್ ತೋರಿಸ್ತಿದೆ ಅಷ್ಟೇ. ವಾವ್, ಇಲ್ಲೆಲ್ಲ ಬಂದು ವಿಡಿಯೋ ರೀಲ್ಸ್ ಎಲ್ಲ ಮಾಡ್ಬೋದಲ್ವ ಸುಮನ್?
ಆರಾಮ.
ಸಕ್ಕದಾಗಿ ಮಾಡ್ಬೋದು.
ನೇಚರ್ ಹೆಂಗಿದೆ?
ಲೈಟಾಗಿ ಮಳೆ ಬಂದಾಗಂತೂ ಮಾಡ್ಬಿಟ್ರೆ ಇನ್ನೂ ಸಕ್ಕದಾಗಿರುತ್ತೆ. ನೋಡಿ, ಯಾರಾದ್ರು ಬರಂಗಿದೆ ಬನ್ನಿ, ಲೊಕೇಶನ್ ಕಳಿಸ್ತೀನಿ ಬೇಕಾದ್ರೆ, ಲೊಕೇಶನ್ ಹಾಕಿರ್ತೀನಿ description ಅಲ್ಲಿ. ಚೆನ್ನಾಗಿದೆ ಈ ಲೊಕೇಶನ್, ಬಂದು ರೀಲ್ಸ್ ಮಾಡೋರೆಲ್ಲ ಮಾಡಿಸ್ಬೋದು.
ಫಾರ್ಮ್ ಹೌಸ್ ಏನಾರ ಮಾಡ್ಕೊಂಡು
ಹಾ ಹಾ ಚೆನ್ನಾಗಿರುತ್ತೆ. ಇಂಥ ಲೊಕೇಶನ್ ಅಲ್ಲಿ ಮಾಡ್ಕೊಬೇಕು ಫಾರ್ಮ್ ಹೌಸ್.
ಒಳ್ಳೆ ನೇಚರು, ಒಳ್ಳೆ
ಸಾಕಾದ್. ನೋಡು, ಏನ್ ಸೌಂಡ್ ಇಲ್ಲ, ಜಾಸ್ತಿ ಗಾಡಿಗಳು ಓಡಾಡ್ತಾ ಇಲ್ಲ. ಮೇನ್ ರೋಡ್ ಹತ್ರ ಒಂದು ರೈಟ್ ಹಾಕೊಬೇಕು. ಬನ್ನೇರುಘಟ್ಟ ನೇಚರ್ ಕ್ಯಾಂಪಾ, ಕ್ಯಾಂಪಲ್ಲಿ ಇಲ್ಲೊಂದು ಸ್ವಲ್ಪ ಮಣ್ಣು ರೋಡು, ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಅಲ್ಲೊಂದು ಗ್ರೀನ್ ಕಲರ್ ಗೇಟ್ ಕಾಣಿಸ್ತೈತೆ, ಅಲ್ಲಿಗೋಗಿ ರೀಚ್ ಆದ್ರೆ ಅಲ್ಲಿ ರೆಸಾರ್ಟು. ಮೋಸ್ಟ್ಲಿ ನಾವು ಹಿಂದೆಗಡೆ ಗೇಟಿಂದ ಹೋಗ್ತಾ ಇದೀವಿ ಅನ್ಸುತ್ತೆ ಬನ್ನೇರ್ಘಟ್ಟದು, ನೋಡೋಣ.
ಈ ವರ್ಷ ನಮ್ಗೇನ್ ಭಯ ಐತೆ.
ಓ, ಕಾಡು ಒಳಗಡೆನೆ ಬರ್ತಾ ಇದೀವಿ.
ಓ ಕಣ, ಸುನಿ ಹೇಳಿದ್ ಇದೆ ಇದೆ ಬಿಡ, ಸುನಿ ಹೇಳಿದ್ ಇದೆ.
ಇದೇನಾ?
ಹಾ ಇದೆ. ಸುಮಂತ ಇಳಿಬೇಕು ಹಿಂಗೆ ಡೌನು, ಹುಷಾರ್ಕೊಂಡು ಅಂದ.
ಹಾ, ನೀನ್ ಹ್ಯಾಂಡ್ಲ್ ಹಿಡ್ಕೊಳಪ್ಪ. ಪ್ಲೀಸ್ ನೋಡಿ, ಕಾಣಿಸ್ತಾ ಇದೆಯಾ? Welcome ಅಲ್ಲೇ ಆಲ್ರೆಡಿ ಜಿಂಕೆಗಳೆಲ್ಲ ಬಂದ್ಬಿಟ್ಟೈತೆ ನೋಡಿ. ಇದು ಯಾವುದು ಬ್ಯಾರಿಗೇಟ್ ಇಲ್ಲ, ಏನು ಹಾಕಿಲ್ಲ. ಹೋಗಿ ಟಚ್ ಮಾಡಿ ಮಾತಾಡ್ಸ್ಬೋದು, ಬಟ್ ಅವಕ್ಕೆ ನಾವು ಟಾರ್ಚರ್ ಹಿಂಸೆ ಕೊಡೋದು ಬೇಡ ಏನಂತೀಯ? ಸುಮ್ಮನೆ ನೋಡ್ಕೊಳೋಣ ನೋಡಿ. ಇಷ್ಟ ಹತ್ರದಲ್ಲಿ ಯಾವತ್ತೂ ಜಿಂಕೆ ನೋಡೇ ಇರಲಿಲ್ಲ ನಾನು. ಬರೀ ಜಿಂಕೆ ಅಷ್ಟೇ ತಾನೇ ಬರೋದು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹತ್ರದಿಂದ ಜಿಂಕೆ ಯಾವತ್ತೂ ನೋಡಿರ್ಲಿಲ್ಲ ನೋಡಿ.
ನಂಗೆ ಗೊತ್ತಿಲ್ಲಪ್ಪ, ನಾನು ನೋಡಿಲ್ಲ.
ಸಕ್ಕದಾಗಿದೆ. ಒಳಗಡೆ ಹೋಗಿ ನೋಡೋಣ. ಓಹೋ, ಇಲ್ಲೊಂದೈತೆ ಅಂತಂದ್ರೆ ಇಲ್ಲಿ ಇಷ್ಟೊಂದೈತೆ. ಬನ್ನಿ, ಇನ್ನ ಒಳಗಡೆ ಏನೇನಿದೆ ಅಂತ. ರಿಸೆಪ್ಷನ್ ಹತ್ರ ಹೋಗಿದ್ದಾನೆ.
ಸರ್, ಝೂ ಈ ಕಡೆನೇ ಬರ್ತಾ ಆ ಕಡೆ? ಆ ಕಡೆ.
ಇವ್ರನ್ನ ನಮಗೆ ಗೈಡ್ ಆಗಿ ಕೊಟ್ಟಿದ್ದಾರೆ. ಬ್ರೋ, ನಿಮ್ಮ ಹೆಸರು ಹೇಳಿ ಹೇಳಿ. ಅವ್ರನ್ನ ಕೇಳಿದೆ, ಓಕೆ ಮಾಡಿ ಅದೇನಿಲ್ಲ ಅಂತಂದ್ರು. ನಿಮ್ಮ ಹೆಸರು ಹೇಳಿ. ಶ್ರೀನಿವಾಸ. ಶಿವು ಅವರು ಕೊಟ್ಟಿದ್ದಾರೆ ನಮಗೆ ಗೈಡಾಗಿ.
ಅಣ್ಣವರು ನಮಸ್ತೆ,
ಎಲ್ಲರೂ ಪರಿಚಯ ಅವರಲ್ಲ ನಿನಗೆ, ಎಲ್ಲರೂ ಬಂದಿದ್ರು ನಮ್ಮ ಮೆಟ್ರೋಗೆ.
ಅದೇ ನೋಡ್ಕೊಂಡ್ ಬರ್ತೀನಿ ನಡ್ರಿ.
ಸಾಕಾಗಿದೆ. ಒಬ್ರಿಗೆ ಎಷ್ಟು ಬ್ರೋ ಇವಾಗ? ಫ್ಯಾಮಿಲಿ ಬರ್ಬೋದಾ?
ಫ್ಯಾಮ್ಲಿನೇ, ಒಬ್ಬ ಪರ್ಸನ್ ಲೆಕ್ಕ.
ಒಂದು ಪರ್ಸನ್ಗೆ 4000?
4000ದಿಂದ 7.
ಟೈಮಿಂಗ್ಸು?
ಒಂದು ಮಧ್ಯಾಹ್ನ ಅಥವಾ 1 ಗಂಟೆಯಿಂದ ಬೆಳಗ್ಗೆ 10 ಗಂಟೆ.
ಹಾಂ, ಮಧ್ಯಾಹ್ನ 1 ಗಂಟೆಯಿಂದ ಬೆಳಗ್ಗೆ 10 ಗಂಟೆಗೆ. ನೋಡಿ, ಚೆನ್ನಾಗಿದೆ ಪ್ಲೇಸು. ಫ್ಯಾಮಿಲಿ ಕರ್ಕೊಂಡ್ ಬಂದ್ಬಿಡಿ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದು ಗೌರ್ಮೆಂಟ್ ಅಂಡರ್ ಅಲ್ಲ ಫುಲ್ಲು?
ಹಾಂ, ಗೌರ್ಮೆಂಟಲ್ಲಿ.
ಇದೆಲ್ಲ ಗೌರ್ಮೆಂಟ್ ಅಂಡರು, ಪ್ರೊಟೆಕ್ಷನ್ ಎಲ್ಲ ಇರುತ್ತೆ. ಎಲ್ಲಿ ತಗೊಂತಾ ಇದೆಯೋ ಫೋಟೋನ? ಇದೆ
ಇಲ್ಲಿ ಮನೆ ಹತ್ರ ಇಡಿ ಅಂತ ಬಾ. ಇಲ್ಲಿ ಮನ್ಕೋಬೋದಾ?
ಉಯ್ಯಾಲೆ ಆಡ್ಬಿಡು.
ಈ ಬಿದ್ದಿದ್ದು ಹೋಗೋಣಲ್ಲ, ಹಿಡ್ಕೊಳ್ಳೋ ವಿಷ.
ರಿಲ್ಯಾಕ್ಸ್ ಮಾಡಬೇಕು. ಅದು ಝೂ ಎಲ್ಲ ಸುತ್ಕೊಂಬಂದು ಸುಸ್ತಾದ್ಮೇಲೆ ರಿಲ್ಯಾಕ್ಸ್ ಮಾಡೋ ಜಾಗ. ಈಗಲೇ ಬಂದು ಕುತ್ಕೊಂಬೇಡ.
ಇದು ಯಾವ್ದು ಕೂತಿರ್ತೀಯ ಬಿಡ, ನಮ್ಮಂತ ಬಡವ್ರಿಗಾಗಲ್ಲ ಇದೆಲ್ಲ. ಏನಂತ ಮನೆ
ಇದು ಡಾಮೆಂಟ್ರಿ.
ನಾವೆಂಟ್ರಿ ಅಂದರೆ?
ಫ್ಯಾಮ್ಲಿಗಳು.
ಹಾಂ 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 ಹಾಂ.
ಇದು 3000 ಒಬ್ಬ ಪರ್ಸನ್ಗೆ. ರೋಡ್ ಸೈಡ್ ಬಾತ್ರೂಮ್.
ಒಂದು ಎಷ್ಟು ಜನ ಇರ್ಬೋದು ಇದರಲ್ಲಿ ಬಂದರೆ?
ಒಂದು ಸೈಡ್ 8 ಜನ ಇರ್ಬೋದು, ಎರಡು ಸೈಡ್ ಇದೆ.
Okay okay okay.
ಎಂಟು ಜನ 4,000 ಅಂದ್ರೆ ಎಷ್ಟಾಯ್ತು?
3000 ಪರ್ಸನ್ಗೆ.
ಅದೇ 3000 ಅಂದ್ರೆ
ಲೋ ಫೆಸಿಲಿಟಿ ಹಂಗೆ ಇರಲ್ವೇನೋ, ನೀನೇ ದುಡ್ಡು ದುಡ್ಡು ಅಂತ್ಯಾ?
ಮನೆ ಥರ ನಿಂತ್ಕೊಂಡು ಒಳಗಡೆ ನೋಡ್ಬೇಕು.
ನೋಡ್ಬೋದಲ್ಲ.
ಕಾಡು ಒಳಗಡೆನೆ ಇದು ತಾನೇ ಅಲ್ವಾ ಬ್ರೋ?
ಈತ ಕೊಂಬ್ ನೋಡು, ಇದು ಜಿಂಕೆ
ಕಾಡು ಒಳಗಡೆನೆ ತಾನೇ ಇದು?
ಹಾಂ, ಕಾಡು ಸುತ್ತ.
ಕಾಡು ಸುತ್ತ ಇದು.
ಕೊಂಬ್ ನೋಡ ಇಲ್ಲಿ.
ವಾವ್,
ಬಾ ಬಾ ಬಾ
ಇಷ್ಟು ಹತ್ರದಿಂದ ಜಿಂಕೆನ ನಾನು ಯಾವತ್ತೂ ನೋಡಿರ್ಲಿಲ್ಲ. ಇಲ್ಲಿ ನೋಡಿ.
ಬಾ ಬಾ, ಕೈಯನ್ನು ಹಿಂಗನೆ ಬರ್ತದೆ.
ಬಾ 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 ಬಾ
ಸರಿ ಬಾ.
ಬಾ ಬಾ. ನಾವು ಅವಕ್ಕೆ ಹಿಂಸೆನೂ ಕೊಡಬಾರ್ದು, ಅವಾಗ ಅವೇ ಬರಬೇಕು, ಚೆನ್ನಾಗಿರುತ್ತೆ ಅವಾಗ. ಹೋಗು ಮುಟ್ಟೋಗೋ. ಜಿಂಕೆನ ಯಾವತ್ತೂ ಮುಟ್ಟಿಲ್ಲ ನಾನು. ಒಂದೇ ಒಂದು ಕಂಬ ಐತೆ ಬ್ರೋ, ಇನ್ನೊಂದು ಕಟ್ಟಾಗ್ಬಿಟ್ಟೈತಾ ಇಲ್ಲ ಇನ್ನೂ ಬೆಳೀತಾ ಐತಾ ಅದು?
ಮುರಿದೋಗಿದೆ.
ಮುರಿದೋಗಿರೋದು ಅದು.
ಏನು ಈ ತರ ಎಲ್ಲ ದೇವರೇ ನೋಡಿಲ್ಲ.
ಅವ್ರ ಮ್ಯಾನೇಜರ್ ಹೆಸರೇನು?
ಕೋಪ ಕೋಪ ಕೋಪ.
ನೋಡಿ, ಈ ರೆಸಾರ್ಟಲ್ಲಿ ಇಲ್ಲಿವರೆಗೂ ಪರ್ಮಿಷನ್ ಇರುತ್ತೆ.
ಫಾರೆಸ್ಟ್.
ಇದಾದ್ಮೇಲೆ ಅವರು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ, ಬಟ್ ಇವತ್ತಿಲ್ಲ.
ಇವತ್ತು ಹೋಗ್ತೇವೆ.
ಇವತ್ತು ಹೋಗ್ತೀವಾ? ಎಷ್ಟು ಗಂಟೆಗೆ?
2:45.
ಊಟ ಮಾಡ್ಕೊಂಡು ಹೋಗೋಣ ಬರೋಣ ಹೋಗೋಣ.
2:45 ಆದಮೇಲೆ. ಹಾಂ ಹಾಂ,
ಇಲ್ಲ ಇಲ್ಲ, ಎಷ್ಟು ಬಂದಿಲ್ಲ, ಎಲ್ಲ ಬರ್ಬೇಕು.
ಅವರೆಲ್ಲ ಬರಬೇಕಲ್ಲ, ನಾವು ಇಬ್ಬರಿಗೇನೆ ಕರ್ಕೊಂಡು ಹೋಗಲ್ಲ.
ಏ ಇಲ್ಲ ಇಲ್ಲ.
ಇನ್ನೊಂದು ಎಷ್ಟು ಜನ ಬರಬೇಕು?
ಇವತ್ತು 4 ರೂಮ್ ಇದೆ, ಇನ್ನೊಂದು 3 ರೂಮ್ ಬರ್ಬೇಕು.
ಅಷ್ಟು ಜನ ಬಂದಾಗ ನಮ್ಮನ್ನು ಕರ್ಕೊಂಡು ಹೋಗ್ತೀರಾ.
ಇದು ಕೆರೆ, ಮೊಸಳೆಗಳಿದೆ ಇಲ್ಲೇನೆ.
ಹಲೋ
ನೋಡಿ, ಆ ಕೆರೆಯಲ್ಲಿ ಮೊಸಳೆ ಎಲ್ಲ ಇದೆಯಂತೆ. ಇದು ಕಾಡು ಫುಲ್ ಒಳಗಡೆ, ಇನ್ನ ಡೀಪಾಗಿ ಹೋದ್ರೆ. ಸೊ ನಾವೊಬ್ಬರೇ ಸಿಂಗಲ್ ಸಿಂಗಲ್ ಎಲ್ಲ ಹೋಗೋಕ್ಕಾಗಲ್ಲ. ಇದು ವುಡ್ ಹೌಸ್ ಅಂತೆ.
ನಾನು ರೀ
ಇದು ಜಕಾರ್ ಹಂಡ. ಸಕ್ಕತ್ತಾಗಿದೆ ನೋಡಿ ವುಡ್ ಹೌಸ್.
ಈ ರೂಮ್ ರೆಡಿ ಆಗಿಲ್ಲ.
ಅಕೇಶಿಯಾ.
ನನ್ನ ಕರ್ಕೊಂಡು ಹೋಗ್ತಾರೆ ಆಮೇಲೆ. ಪಪ್ಪಂಗ್ ನೋಡ್ಸಂಗೆ
ಯಾರು ಸುಮಿನಾ?
Bannerghatta ಝೂ ಬಂದಿದೀವಿ. ಸುಮ್ಮನೆ ಬಂದ್ರಿ ಹಿಂಗೆ ಅಂಕಲ್ ಹೇಳಿದ್ರು ನೋಡು ಮನೆಗಳು ಹೆಂಗೈತೆ, ಮನೆ
ವಾವ್, ಸಕ್ಕತ್ತಾಗಿದೆ ಹೌಸ್. ಎಲ್ಲ ಮರದ ಮರ ಅಲ್ಲ ಬ್ರೋ?
ಮನೆ ಮನೆ ಹೆಂಗೈತೆ ನೋಡು.
ಎಲ್ಲ ಮರದಲ್ಲಿ ಮಾಡಿರೋದು ಇದು.
ಸುಮ್ಮನೆ ಇಲ್ಲೇ ಇದ್ಬಿಟ್ರೆ ಅಷ್ಟೇ.
AC ಇದೆ.
ವಾವ್,
ನೋಡಿ ಹೆಂಗೈತೆ ರೂಮು.
ಸಖತ್ತಾಗಿದೆ. ಸುಮಂತ್ ಅವ್ರ ಅಪ್ಪಂಗೆಲ್ಲ ವಿಡಿಯೋ ಕಾಲ್ ಮಾಡ್ಬಿಟ್ಟು ತೋರಿಸ್ತಿದ್ದಾನೆ.
ಏ ಎಣ್ಣೆ ಎಲ್ಲ ಸುಮ್ಮನೆ ರೆಸ್ಟ್ ಮಾಡಿ ನೋಡೋದಕ್ಕೆ ಬಂದಿದೀವಿ, ನೋಡೋದಕ್ಕೆ ಬಂದಿದೀವಿ. ಹೆಂಗೆ?
ವಾವ್, ಚೆನ್ನಾಗಿದೆ ಬ್ರೋ, ಒಳ್ಳೆ ಫೆಸಿಲಿಟಿ ಇದೆ.
ಏನಿಲ್ಲ ಸುಮ್ಮನೆ. ಏ ಇಲ್ಲ, ಇಲ್ಲಿ ಬನ್ನೇರುಘಟ್ಟ, ಬನ್ನೇರುಘಟ್ಟದಲ್ಲಿ. ಹಾ, ಬನ್ನೇರುಘಟ್ಟ ಝೂ ಬಂದಿದೆ.
ಇದಕ್ಕೆಷ್ಟು ಬ್ರೋ ರೆಂಟು?
ಸರ್
ಇದಕ್ಕೆಷ್ಟು ರೆಂಟು?
Bannerghatta zoo.
ಇದಕ್ಕೆ 6,000.
6,000. ಇದು ಫ್ಯಾಮಿಲಿನೂ ಬರ್ಬೋದಲ್ಲ ಇದು?
6,000 ಎಲ್ಲ ಫ್ಯಾಮಿಲಿ ಬರ್ಬೋದು, ಕಪಲ್ಸ್ ಬರ್ಬೋದು, ಇಲ್ಲ ಅವು ಪರ್ಸನ್ ಲೆಕ್ಕ ಅಷ್ಟೇ ನಮಗೆ.
ಹ್ಞೂ, ಓಕೆ, ಸಕ್ಕತ್ತು.
ಹಾ, ಬನ್ನೇರುಘಟ್ಟ ಝೂ.
ಎಲ್ಲ ಕುತ್ಕೊಂಡು ಒಂದು ಕಾಫಿ ಗಿಫಿ ಹಿಡ್ಕೊಂಡು
ಹಾ, ಮಾಮೂಲಿ ಫ್ಯಾಮಿಲಿ ಅವ್ರು.
ಸಕ್ಕತ್ತಾಗಿದೆ.
ಆಧಾರ್ ಕಾರ್ಡ್ ಆನ್ಲೈನಲ್ಲಿ ಪ್ರೂಫ್ ಎಲ್ಲ ಆನ್ಲೈನ್ ಪ್ರೂಫ್.
ಇದು ಗೌರ್ಮೆಂಟ್ ಅಂಡರ್ ಅಂದರೆ ಎಲ್ಲನೂ ಆನ್ಲೈನಲ್ಲೂ ಬುಕ್ ಮಾಡ್ಬೋದಲ್ಲ?
ಆನ್ಲೈನಲ್ಲೇ ಬುಕ್ ಮಾಡಬೇಕು, ಡೈರೆಕ್ಟ್ ಬುಕಿಂಗ್ ಇಲ್ಲ ಇದು.
ಓ, online booking.
ಹೌದಾ? Online booking, direct booking ಬಂದರೆ ಬುಕಿಂಗ್ ಇಲ್ಲ, ಆನ್ಲೈನಲ್ಲಿ ಬುಕಿಂಗ್ ಆದರೆ ಮಾತ್ರ ಇದೆ.
ಓ ಓಕೆ ಓಕೆ, ಇದೊಂದು ಇನ್ಫಾರ್ಮೇಷನ್ ನಾನು ಬ್ಲಾಗಲ್ಲಿ ಹಾಕ್ತೀನಿ.
ಅಣ್ಣ
ಆನ್ಲೈನ್ ಬುಕ್ಕಿಂಗ್ ಮಾತ್ರ. ನೋಡಿ, ಜಿಂಕೆನೆಲ್ಲ ಇಷ್ಟ ಹತ್ರದಲ್ಲಿ ನಿಮ್ಮ ರೂಮ್ದಲ್ಲಿ, ನಿಮ್ಮ ರೂಮ್ ಮುಂದೆನೇ ಪಕ್ಕ ಮಲ್ಸ್ಕೋಬೋದು.
ಕಾನ್ಫರೆನ್ಸ್ ಹಾಲು ಇವೆಂಟ್, ಮಾಮೂಲಿ ಈವೆಂಟ್ಗಳು, ಈವೆಂಟ್ ಅಲ್ಲ, ಮಾಮೂಲಿ ಕಾನ್ಫರೆನ್ಸ್ ಹಾಲು, ಹಾಲ್ಗಳು, ಮೀಟಿಂಗ್ಗಳಿಗೆ.
ಹಾಂ ಹಾಂ, ಇವೆಂಟ್ ನಡೆಯುವಂಥದ್ದಾ, ಮಾತಾಡೋ ಅಂಥದ್ದು ಏನಾದರೂ ಮೀಟಿಂಗ್ಗಳು. ಜಿಂಕೆಗಳ ಜೊತೆ ಫೋಟೋ ತೆಗ್ಸ್ಕೊಳ್ಳೋಣ ಅಂದರೆ ಯಾವುದೋ ಕೈಗೆ ಸಿಗ್ತಾ ಇಲ್ಲ.
ಶಿಷ್ಯ ಜಿಂಕೆ ನೋಡಲಿ, ಪಪ್ಪಂಗ್ ನರ್ಸು. ಹಾ, ಫೀಸ್ ಏನಿಲ್ಲ ಅಣ್ಣ ಕಡೆಯಿಂದ. ನೋಡಿ ಜಿಂಕೆ ಹೆಂಗೈತೆ ಪಪ್ಪ.
ಮಾತಾಡ್ದಕ್ಕೆ ಬಂದರೆ ಓಡ್ತಾಳೆ.
ಅದಂದ್ರೆ ನಾವು ಫುಡ್ ಕೊಟ್ಟು ರೂಢಿ ಮಾಡೀನಿ ಅದೊಂದು.
ಹಾಂ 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 ಹಾಂ,
ಹಾ
ನೋಡಿ ಇದು ಉಯ್ಯಾಲೆ ಆಡೋಕ್ಕೆ ಆನ್ಲೈನ್ ಬುಕ್ಕಿಂಗ್ ಮಾತ್ರ ಇದು.
ನೆಟ್ವರ್ಕ್
ಸಕ್ಕತ್ತಾಗಿದೆ ರೆಸಾರ್ಟು. ನಮಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಪಾಸ್ ಎಲ್ಲ ಇಟ್ಕೊಟ್ಟು ಇದು ಮಾಡ್ತಾ ಇರೋದು.
ಅಣ್ಣ, ನೀವು ಊಟ ಮಾಡ್ಕೊಬಿಡ್ರಿ.
ಎಲ್ಲಿಗೆ? ನಾವಿಲ್ಲ, ನಮ್ದೆಲ್ಲ ಲೇಟು.
ಆಮೇಲೆ ಊಟ ಮಾಡ್ಕೊಂಡು ಹೋಗೋಣ ಝೂಗೆ, ಅಷ್ಟೇನಾ?
ನಾನು ಬರಲ್ಲ, ನಮ್ಮ ಇದಕ್ಕೆ ಮಾತ್ರ ಝೂಗೆ ಗಾಡಿ ಡ್ರೈವರ್.
ಗಾಡಿ ಡ್ರೈವರ್
ಓಕೆ, ಊಟ ಮಾಡ್ಕೊಳ್ಳೋಣ. ಊಟ ಮಾಡ್ಕೊಂಡಾದ್ಮೇಲೆ
ಬರ್ರಿ ನೀವು.
ಇಲ್ಲ, ನಮ್ದೆಲ್ಲ ಗೆಸ್ಟ್ ಮುಗಿಯೋ, ಗೆಸ್ಟ್ ಬರಬೇಕು, ಮುಗಿಯೋಕೆ ಮೇಲೆ ಐತಿ.
ಝೂ ಪಾಸು ವಾಕಿಂಗ್ ಮಾಡ್ಕೊಂಡು ಹೋಗ್ಬೇಕಾ?
ಇಲ್ಲ ಇಲ್ಲ, ಗಾಡೀಲಿ ಕರ್ಕೊಂಡು ಹೋಗ್ತಾರೆ ಸಫಾರಿ ಝೂ ಎಲ್ಲ.
ಹಾಂ, ಓಕೆ. ಏನು ಹಾಂ ನೋಡಿ ಏನೇನು ಊಟ ಇದೆ ನೋಡಿ.
ಇವರು ಗೊತ್ತಿರೋರೆ ಕಣ ನಮ್ಗೆ.
ಹಾಂ ಹಾಂ,
ಅಣ್ಣ ನಮ್ಮ ಫ್ರೆಂಡು.
ವೆರೈಟಿ ವೆರೈಟಿ ಊಟ ಇವಾಗ. ಪಾಯಸನ ಇದು? ಪಾಯಸ, ಮೊಸರು, ಹಪ್ಪಳ, ಮೊಟ್ಟೆ, ಫೈನಲಿ ಚಿಕನ್ ಗ್ರೇವಿನ ಇದು.
ಎಗ್ ಮಸಾಲ.
ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಎಲ್ಲ ನೀಟಾಗಿದೆ. ತಾಮ್ರದ ಗ್ಲಾಸು ನೈಸ್, ಚೆನ್ನಾಗಿದೆ. ಬನ್ನಿ, ಚೆನ್ನಾಗಿದೆ. ಫುಡ್ಡು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ನೀಟ್ನೆಸ್ ಕೂಡ ಇದೆ. ನಿಮಗೆ ಅಂದರೆ ಇಲ್ಲಿ ಚಾರ್ಟ್ ಹಾಕ್ಬಿಡ್ತಾರೆ ಏನೇನು ಬೇಕಾದರೆ ಅಂತ ಅಂದ್ಬಿಟ್ಟು, ಏನೇನಿದೆ ಅಂತ ನೋಡಿ. ಊಟ ಮಾಡ್ಕೊಳ್ಳೋಣ ಈಗ. ಊಟ ಮಾಡ್ಕೊಂಡಾದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಝೂಗೆ ಹೋಗ್ಬೇಕು ನೆಕ್ಸ್ಟು. ಸೆಲೆಬ್ರಿಟೀಸ್ ಇವಾಗ ಸ್ವಲ್ಪ ಹಾಕೊಂಡ್ಬಂದಿದ್ದೀನಿ ಊಟ, ಚಪಾತಿ ಮತ್ತು ಒಂದು ಎರಡು ಥರದ ಪಲ್ಯ, ಆಮೇಲೆ ಸಲಾಡು ಇದೆಲ್ಲ ಇದೆ. ಇನ್ನು ರೈಸು ಅದೇನೇನೋ ಇದೆ, ಅದೆಲ್ಲ ಆಮೇಲೆ ಒಂದೊಂದೇ ಒಂದೊಂದೇ ಒಂದೊಂದು ಚೂರು ಚೂರು ಟೇಸ್ಟ್ ಮಾಡಬೇಕು. ಜಾಸ್ತಿ ಊಟ ಮಾಡೋಕ್ಕೂ ಆಗಲ್ಲ, ಯಾಕೆಂದರೆ ನೆಕ್ಸ್ಟು ಪಾಸ್ ಕೊಡ್ತಾರೆ. ಪಾಸ್ ಕೊಟ್ಟಾದಮೇಲೆ ಫುಲ್ಲು ಝೂ, ಅದು ಗಾಡೀಲಿ ಕರ್ಕೊಂಡು ಹೋಗ್ಬೋದು ಅನಿಸುತ್ತೆ ಮೋಸ್ಟ್ಲಿ. ಅದಕ್ಕೆ ಇನ್ನೊಂದು ಜಾಸ್ತಿ ಜನ ಬರಬೇಕು, ನೋಡಬೇಕು. ಜಾಸ್ತಿ ಜನ ಬಂದರೆ ನಮ್ಮನ್ನು ಜೊತೇಲಿ ಕರ್ಕೊಂಡು ಹೋಗ್ತಾರೆ. ಫುಡ್ ಹೆಂಗಿದೆ ಟೇಸ್ಟ್ ಮಾಡೋಣ. ಅವನೇನು ತಿಂದ ಇಲ್ಲ, ಬರೀ ಪಾಯಸ ಮಾತ್ರ ತೊಗೊಂಡ್ಬಂದವನೆ. ಚೆನ್ನಾಗಿದೆ. ಊಟ ಮಾಡಿದ್ಬಿಟ್ಟು ಆಮೇಲೆ ಮಾಡ್ತೀನಿ. ಅಷ್ಟು ಮೊಸರನ್ನ ಇವನು ಎಲ್ಲ ಖಾಲಿ ಮಾಡಿ ಇಕ್ಕಿದ್ದಾನೆ.
ಚಪಾತಿ ಚೆನ್ನಾಗಿ
ಹೆಂಗಿದ್ದಪ್ಪ ಊಟ?
ಸೂಪರ್.
ಚೆನ್ನಾಗಿದೆ ಅಲ್ಲ?
ಯಾರು ಯಾರು ನೀನು ಹೇಳು.
ಒಳ್ಳೆ ನೀಟ್ನೆಸ್ಸು, ಒಳ್ಳೆ ಕ್ವಾಲಿಟಿ ಊಟ ಅಲ್ಲ. ಹಪ್ಪಳ ಯಾಕೆ ಹಂಗಿಕ್ಕಿದ್ಯಾ?
ಮಾಮೂಲಿ ತಿನ್ನೋಣ ಅಂತ.
ಇಲ್ಲಿ ಕುತ್ಕೊಂಡು ಅದನ್ನು ಸುತ್ತ ಚೇರ್ ಹಾಕೊಂಡು ಬಿಸಿ ಕಾಯಿಸ್ಕೊಬೋದು. ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಬನ್ನಿ ರೆಸಾರ್ಟ್ಗೆ. ಇಲ್ಲಿಂದ ಈಗ ನೆಕ್ಸ್ಟು ಝೂ ಕರ್ಕೊಂಡು ಹೋಗ್ತಾರೆ ಜೀಪಲ್ಲಿ. ಅಲ್ಲಿ ಯಾವ್ಯಾವ ಪ್ರಾಣಿಗಳು ಎಷ್ಟು ಹತ್ರದಿಂದ ಕಾಣಿಸುತ್ತೋ ನೋಡ್ತೀವೋ ಗೊತ್ತಿಲ್ಲ, ನೋಡೋಣ. ನೋಡಿ ಹಪ್ಪಳ ಹಿಡ್ಕೊಬತ್ತಾವನೆ. ಈಗ ಎಷ್ಟು ಗಂಟೆಗೆ ಹೋಗೋದು ಇದಕ್ಕೆ ಬಸ್ಸಲ್ಲಿ?
ಇವಾಗ ಜೀಪ್.
ಜೀಪಾ? ಜೀಪಲ್ಲಿ ಹೋಗೋದು ಇವಾಗ.
ನೋಡು, ಆ ಥರ ಕರ್ಕೊಂಡಿರ್ತಾರೆ.
ನೋಡಿ ಇಲ್ಲಿ ಇದು ಕುತ್ಕೊಂಡು ಇದು ಬೆಂಕಿ ಕಾಯಿಸ್ಕೊಳಕ್ಕೆ ಮರದ್ದು ಇಲ್ಲಿದೆ ಚೇರ್ ಹಾಕೊಂಡು ಸುತ್ತ ಫೈರ್ ಕ್ಯಾಂಪ್ ಥರ
ಎಲ್ಲಿ ಫೈರ್ ಕ್ಯಾಂಪು. ಈ ಹಾವು ನೋಡು, ಅದೇ ಥರ ಐತಂತೆ, ಮರದ ಥರನೇ.
ಆ ಥರ ಐತೆ. ಅಲ್ಲೆಲ್ಲ ಫೋಟೋ ತೆಗ್ದಿರೋದು ಇವ್ರು ಕ್ಯಾಪ್ಚರು. ಈ ಥರ ಜೀಪಲ್ಲೆಲ್ಲ ಹೋಗಿ ಫೋಟೋ ತೆಗ್ದಿರೋದು, ಅದನ್ನ ಇಲ್ಲಿ ಹಾಕಿರೋದು.
ಎಷ್ಟೊಂದು ಜನ ಬಂದಿದ್ದಾರೆ ಫ್ಯಾಮಿಲೀಸು, ಇನ್ನು ಊಟ ಮಾಡ್ತಿದ್ದಾರೆ. ಅವ್ರದ್ದೆಲ್ಲ ಊಟ ಆದಮೇಲೆ ಒಟ್ಟಿಗೆ ಒಂದೇ ಜೀಪಲ್ಲಿ ಕರ್ಕೊಂಡು ಹೋಗ್ಬೋದು ಅನಿಸುತ್ತೆ. ಝೂದು ಮತ್ತು ಇನ್ನೊಂದು ಪಾರ್ಕ್ದು ಎರಡದು ಪಾಸ್ ಕೊಟ್ಟಿದ್ದಾರೆ. ಇದೇ ಆಫೀಸು. ಗಾಡಿಗೆ ಎಲ್ಲ ಒಂದು ಜನ ಹತ್ತಿದ್ದಾರೆ, ಇನ್ನೊಂದು 3 ಜನ ಬರಬೇಕು. ಬಂದರೆ ನಾವು ಮುಂದೆಗಡೆ ಹತ್ಕೊಂಡು ಹೋಗೋದು. ಸಿಂಹ ಎಲ್ಲ ಇದೆಯಾ ಅಂತ ಕೇಳ್ತಾವನೆ ಸುಮಂತ, ಡ್ರೈವರ್ ಅಂಕಲು.